ಮೊದಲು ಆಗಿ ಎಲ್ಲರಿಗೆ ನಮಸ್ಕಾರ. ಅದ್ರ ಜೊತೆಗೆ ಈ ಖಾತಾ ಮೇಳ ಅಂತ ಏನು ಮಾಡ್ತಾಯಿದ್ದೀವಿ, ಇವತ್ತುವರೆಗೂ BJP ಸರ್ಕಾರನೂ ಮಾಡಲಿಲ್ಲ, JDS ಸರ್ಕಾರನೂ ಮಾಡಲಿಲ್ಲ. ಮಾಡ್ತಾ ಇರೋದು ನಮ್ಮ ಕಾಂಗ್ರೆಸ್ ಸರ್ಕಾರ. CM ಸಾಹೇಬರು ನೇತೃತ್ವದಲ್ಲಿ ಮತ್ತು DK Shivakumar ಸಾಹೇಬರು ನೇತೃತ್ವದಲ್ಲಿ ಮತ್ತು BZ Zameer Ahmed Khan ನೇತೃತ್ವದಲ್ಲಿ ಚಾಮರಾಜಪೇಟೆ ಕ್ಷೇತ್ರದಲ್ಲಿ ಈ ಖಾತಾ ಶುರು ಮಾಡ್ತಾಯಿದ್ದೀವಿ. ನಾಳೆ 12ನೇ ತಾರೀಕು 30ನೇ ತಾರೀಕುವರೆಗೂ ನೀವು ಈ ಖಾತಾ ಮಾಡಿಕೊಂಡ್ರೆ ತುಂಬ ಹೃದಯಪೂರ್ವವಾಗಿ ನಮ್ಮ BZ Zameer Ahmed Khan ಜೊತೆಗೆ ನಮ್ಮ ಹಿರಿಯ ಮುಖಂಡರಾದಂಥ ನಮ್ಮ ರಮೇಶಣ್ಣ ಅಬಡ ಅಣ್ಣ ಇದ್ದಾರೆ, ರಮೇಶಣ್ಣ ಇದ್ದಾರೆ, ಅತುಷ್ ಭಾಯ್ ಇದ್ದಾರೆ, ರವಿ ಪ್ರಸಾದ್ ಇದ್ದಾರೆ, ಅಫ್ಜಲ್ ಬೀಬಿ ಇದ್ದಾರೆ, ಮತ್ತು ನಮ್ಮ ಅಯ್ಯೂಬ್ ಖಾನ್ ಮಗ ಆದಂಥ ಸಿದ್ದಿಕ್ ಅವರು, ಮತ್ತು ನಾಸೀರು, ಮತ್ತು ರಿಜ್ವಾನು, ಬ್ಲಾಕ್ ಪ್ರೆಸಿಡೆಂಟ್ ಆದಂಥ ಗೌಸಿ ಅವರು, ವಿನಾಯಕ ಅವರು, ಮತ್ತು ಇದೆಲ್ಲ ಜವಾಬ್ದಾರಿ ವಹಿಸ್ಕೊಂಡು ಕೆಲಸ ಮಾಡ್ತಾ ಇರೋದು ಅಯ್ಯೂಬ್ ಖಾನು, ಮತ್ತು ನಮ್ಮ ಮಸೂದ್ ಅವರು, ಎಲ್ಲ ನಮ್ಮ ಚಾಮರಾಜಪೇಟೆ ಶಕ್ತಿಶಾಲಿ ಲೀಡರ್ಗಳು. ಎಲ್ಲ ವಾರ್ಡು 135, 136, 135ಇಂದ ನಮ್ಮ ಅಫ್ಜಲ್ ಅವರು ಬಂದಿದ್ದಾರೆ, ನಾಸೀರ್ ಅವರು ಬಂದಿದ್ದಾರೆ. 136ಇಂದ ನಾನು ಮತ್ತು ಉಮೇಶ್ ಬಂದಿದ್ದೀವಿ. 137 ರವಿ ಪ್ರಸಾದು ಮತ್ತು ರಿಜ್ವಾನ್ ಅವರು ಬಂದಿದ್ದಾರೆ. 138 ಅತುಷ್ ಬೈ ಬಂದಿದ್ದಾರೆ. ಅದ್ರ ಜೊತೆಗೆ ನಮ್ಮ DC Ramesh ಅಣ್ಣ ಅವರು ಬಂದಿದ್ದಾರೆ. ಆಮೇಲೆ 141 ನಮ್ಮ DC Ramesh ಅವರು ಮತ್ತು ಅಬೋಡ ಅಣ್ಣ ಮತ್ತು ಅಯ್ಯೂಬ್ ಖಾನ್ ಅವರು ಮಗ ಸಿದ್ದಿಕ್ ಅವರು ಬಂದಿದ್ದಾರೆ. ಎಲ್ಲ ಜವಾಬ್ದಾರಿ ತಗೊಂಡು ಮಾಡೋರು 54,000 ಬಹುಮತ ಈ ಚಾಮರಾಜಪೇಟೆ ಕ್ಷೇತ್ರದಲ್ಲಿ ಮಾಡಿಕೊಟ್ಟಿರೋರು. 54,000 ಬಹುಮತ BZ Zameer Ahmed Khan ಸಾಹೇಬ್ರಿಗೆ. ಇವಾಗ ನನ್ನೇ ಇಲ್ಲ ಮೊನ್ನೆ ನೋಡಿದೆ, ಯಾರೋ JDS ಅವರು ಬಗ್ಗೆ ಮಾತಾಡ್ತಾ ಇದ್ದಾರೆ ಈ ಖಾತಾ ಬಗ್ಗೆ. ಅವ್ರಿಗೆ ಯಾವ ಮಾತು ಆಡೋಕ್ಕೆ ಪ್ರಶ್ನೆಯೇ ಇಲ್ಲ. ಈ ಶಕ್ತಿಶಾಲಿ ಎಷ್ಟು ಜನ ಇದ್ರ ಜೊತೆಗೆ ಮುಖಂಡರು ನಮ್ಮ ಚಾಮರಾಜಪೇಟೆ ಜನತಾ ಏನಾಗಿದ್ದಾರೆ, ವೋಟರ್ಸು ಅವ್ರು ಮಾಡಿಕೊಟ್ಟಿರೋದು. ನೀವು ಎಲ್ಲ ವಿರೋಧ ಮಾಡಿರೋರು, ಇದ್ರ ಬಗ್ಗೆ ಮಾತಾಡಬಾರ್ದು ಅಂತ ಹೇಳೋಕ್ಕೆ ಬಯಸ್ತಾ ಇದ್ದೀನಿ ನಾನು. ದಯವಿಟ್ಟು ನಿಮ್ಮ ಸರ್ಕಾರನೂ ಮಾಡಲಿಲ್ಲ, ನಿಮ್ಮ ನಾಯಕರೂ ಮಾಡಲಿಲ್ಲ, ನಮ್ಮ ಸರ್ಕಾರ ನಮ್ಮ ನಾಯಕರು ಮಾಡ್ತಾ ಇರೋದು. ಅದ್ರ ಬಗ್ಗೆ ನೀವು ಯಾತಕ್ಕೆ ಇಂಟರ್ಫೇರ್ ಆಗ್ತೀರಾ? ನಿಮಗೆ ಯಾರು ಆಶ್ವಾಸನೆ ಕೊಟ್ಟಿದ್ದಾರೆ ನೀವು ಅದು ಮಾತಾಡೋಕ್ಕೆ? ಯಾರು ಹೇಳಿದ್ದಾರೆ ನೀವು ಮಾತಾಡೋಕ್ಕೆ? ನಿಮಗೆ ಅಗತ್ಯ ಏನಿದೆ ಮಾತಾಡೋಕ್ಕೆ? ಅದು ಹೇಳೋಕ್ಕೆ ಬಯಸ್ತೀನಿ. ಅದ್ರ ಜೊತೆಗೆ ಶಕ್ತಿಶಾಲಿ ಲೀಡರ್ಸು ಎಲ್ಲ ಇದ್ದಾರೆ ನಮ್ಮ ಚಾಮರಾಜಪೇಟೆ ಕ್ಷೇತ್ರದಲ್ಲಿ. ಎಲ್ಲ 10 ಬೆಳ್ಳಿ ಹೆಂಗಿರ್ತದೆ, 7 ವಾರ್ಡ್ನಲ್ಲಿ 10 ಇಲ್ಲ 20 ಬೆಳ್ಳಿ ಥರ ಶಕ್ತಿಶಾಲಿ ಇದ್ದಾರೆ. ಪ್ರಾಣಕ್ಕೆ ಪ್ರಾಣ BZ Zameer Ahmed Khan ಅವ್ರ ನೇತೃತ್ವದಲ್ಲಿ ಪ್ರಾಣಕ್ಕೆ ಪ್ರಾಣ ಕೊಟ್ಟು ಯಾರನ್ನ 224 ಕ್ಷೇತ್ರದಲ್ಲಿ ನಾಮಿನೇಷನ್ ಆಗಿಬಿಟ್ಟು ಹೋಗಿ ಗೆಲುವು ತೋರಿಸಿದ್ದಾರೆ ಅಂದರೆ BZ Zameer Ahmed Khan. ಅದು ಶಕ್ತಿ ಯಾರಂದರೆ ಈ ಚಾಮರಾಜಪೇಟೆ ಜನತೆ ಮತ್ತು ಮುಖಂಡರು. ಈ ಖಾತಾ ಮಾಡ್ತಾ ಇದ್ದಾರೆ, ಯಾವ ಸರ್ಕಾರನೂ ಮಾಡಲಿಲ್ಲ. ಈ ಖಾತಾ ಮಾಡ್ತಾ ಇರೋದಕ್ಕೆ ನಮ್ಮ ಸರ್ಕಾರಕ್ಕೆ ಹೃದಯಪೂರ್ವವಾಗಿ ಧನ್ಯವಾದ ಹೇಳ್ತೀನಿ. ಅದ್ರ ಜೊತೆಗೆ ನಮ್ಮ BZ Zameer Ahmed Khan ಈ ರಾಜ್ಯದ ಕಣ್ಣಿನ ಮಗ, ಯಾವ ರೀತಿ ಎಲ್ಲ ಧರ್ಮಕ್ಕೆ ಎಲ್ಲರಿಗೆ ಸೀಮಿತ ಇರೋರು ಬಿ ಝೆಡ್ ಜಮೀರ್ ಅಹ್ಮದ್ ಖಾನ್ ಅಂತ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಅದ್ರ ಜೊತೆಗೆ ಈ ಖಾತಾ ಮಾಡ್ತಾ ಇರೋದು ತುಂಬ ಅನುಕೂಲ ಮಾಡಿಕೊಟ್ಟಿದೆ ಸರ್ಕಾರ. ಮತ್ತು ನಮ್ಮ ಮಂತ್ರಿಗಳು ಆದಂಥ ಬಿ ಝೆಡ್ ಜಮೀರ್ ಅಹ್ಮದ್ ಖಾನ್ ಅವರು ಮಾಡಿಸ್ತಾ ಇದ್ದಾರೆ. ಅವ್ರ ನೇತೃತ್ವದಲ್ಲಿ ಎಲ್ಲ ಲೀಡರ್ಸು ವಹಿಸ್ಕೊಂಡು ಮಾಡೋಕ್ಕೆ ಎಲ್ಲ 200-200 ಜನ, 300-300 ಜನ, 100-100 ಜನ ತಗೊಂಡು ಎಲ್ಲ ರೆಡಿಯಾಗಿ ಪ್ರಿಪೇರ್ ಆಗಿದ್ದಾರೆ. ನಾಳೆ ಶುರು ಆಗ್ತಾಯಿದೆ 30ನೇ ತಾರೀಕುವರೆಗೂ. ದಯವಿಟ್ಟು ಕೈ ಜೋಡಿಸಿ ಮನವಿ ನಿಮಗೆ ಎಲ್ಲರಿಗೆ, ಬಂದು ಈ ಖಾತಾ ಮಾಡ್ಕೊಳ್ಳಿ. 6,000, 25,000ದಲ್ಲಿ 6,000 ಈ ಖಾತಾ ಮಾಡ್ಕೊಂಡಿದ್ದಾರೆ. 19,000 ಬ್ಯಾಲೆನ್ಸ್ ಇದೆ. ಅದೆಲ್ಲ ಈ 12ನೇ ತಾರೀಕಿಂದ 30ನೇ ತಾರೀಕು ಒಳಗಡೆ ನೀವು ಬಂದು ಮಾಡ್ಕೊಳ್ಳಿ ಅಂತ ಎಲ್ಲರೂ ನಮ್ಮ ಸರ್ಕಾರಿ ಮನವಿನೂ, ನಮ್ಮ ಬಿ ಝೆಡ್ ಜಮೀರ್ ಅಹ್ಮದ್ ಖಾನ್ ಸಾಹೇಬ್ರ ಮನವಿನೂ, ನಮ್ಮ ಮುಖಂಡರು ಮನವಿನೂ ಎಲ್ಲರಿಗೆ ನಿಮಗೆ ಕೈ ಜೋಡಿಸಿ ಮನವಿ ಮಾಡ್ಕೋತೀವಿ. ನೀವು ಬಂದು ಮಾಡ್ಕೊಳ್ಳಿ. ಎಲ್ಲ ಥರದ ಅನುಕೂಲ ಅವ್ರವ್ರ ಏರಿಯಾದಲ್ಲಿ, ಅವ್ರವ್ರ ವಾರ್ಡ್ನಲ್ಲಿ ಎಲ್ಲ ಮುಖಂಡರು ಬಂದಿದ್ದಾರೆ, ಅವ್ರು ನಿಂತ್ಕೊಂಡು ನೋಡ್ಕೋತಾರೆ. ಇಷ್ಟು ಹೇಳೋಕ್ಕೆ ಇಷ್ಟು ಅವಕಾಶ ಮಾಡಿಕೊಟ್ಟಿರೋರು ನಮ್ಮ ಅಯ್ಯೂಬ್ ಅಣ್ಣನಿಗೆ ಮತ್ತು ಅಮೀರ್ ಅಣ್ಣನಿಗೆ, ಎಲ್ಲ ನಮ್ಮ ಮುಖಂಡರಿಗೆ ಕೈ ಜೋಡಿಸಿ ನಮಸ್ಕಾರ ಮಾಡ್ತೀವಿ.